ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬೆಳಗಾವಿ ಕುಂದ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಆಯಿತಾ? ಬನ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಮೊದಲನೇದಾಗಿ ನಾನು ಒಂದು ಅರ್ಧ ಲೀಟ್ರ್ನಷ್ಟು ಹಾಲು ತೊಗೊಂಡಿರೋದು, ನಂದಿನಿ ಹಾಲು. ನಿಮ್ಮ ಕಡೆ ಯಾವುದು ಅವೈಲೇಬಲ್ ಇದ್ದಾನೆ ಅದೇ ಓಕೆ. ಈಗ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ದಪ್ಪ ತಳದ ಕಡಾಯಿ ಇಟ್ಕೊಂಡಿದ್ದೀವಿ. ತೆಳುವಾಗಿರೋದು ತೊಗೊಂಡ್ರೆ ಬೇಗನೆ ಸೀದೋಗ್ಬಿಡುತ್ತೆ, ಸರಿಗೆ ಬರಲ್ಲ. ಹಾಗಾಗಿಬಿಟ್ಟು ನೀವು ದಪ್ಪ ತಳದ ಪಾತ್ರೆಲ್ಲಾದರೂ ತೊಗೊಳ್ರಿ, ಇಲ್ಲಾಂದರೆ ಕಡಾಯಿ ಆದರೂ ಓಕೆ. ಈಗ ನಾವು ಒಂದು ಅರ್ಧ ಲೀಟ್ರ್ ಹಾಲನ್ನ ಕಡಾಯದೊಳಗೆ ಹಾಕ್ತಾಯಿದ್ದೀನಿ. ನೋಡಿ, ಅರ್ಧ ಲೀಟ್ರ್ ಹಾಲು ಕಾಲು ಭಾಗದಷ್ಟು ಬರಬೇಕು. ಅಂದರೆ ಒಂದು ಲೋಟದಷ್ಟಿರೋ ಹಾಲು ಒಂದು ಅರ್ಧ ಲೋಟದಷ್ಟು ಬರಬೇಕು. ಆ ಥರ ಚೆನ್ನಾಗಿ ಕುದಿಸ್ಬೇಕು, ಅಂದರೆ ಕೆಂಪಿಗೆ ಕುದಿಸ್ಬೇಕು. ಆ ಥರ ಕುದಿಸಿದ ಮೇಲೇ ಈ ಥರ ಬೆಳಗಾವಿ ಕುಂದ ಮಾಡೋಕ್ಕೆ ಸರಿ ಹೋಗೋದು. ಈಗ ನೋಡಿ, ಇದೇ ಥರನೇ ಕಾಯಬೇಕು. ಕಾದಾಗಿದೆ. ಇದಕ್ಕೆ ನಾನು ವಿನೆಗರ್ ಹಾಕ್ತಾಯಿದ್ದೀನಿ. ವಿನೆಗರ್ ಇಲ್ಲ ಅಂತನ್ನೋರು ನಿಂಬೆ ಹುಳಿ ಆದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಹುಣಸೆ ಹುಳಿಯನ್ನು ಹಾಕ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದೇ ಥರನೇ ಟ್ರೈ ಮಾಡಿ. ನಾನು 1 ಟೇಬಲ್ ಸ್ಪೂನಷ್ಟು ವಿನೆಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮನೆಗಳಲ್ಲಿ ವಿನೆಗರ್ ಇಲ್ಲ ಅನ್ನೋರು ನಿಂಬೆಹಣ್ಣನ್ನ, ಅಂದರೆ ಒಂದು ನಿಂಬೆಹಣ್ಣನ್ನ ಎರಡು ಹೋಳು ಮಾಡ್ತೀವಿ. ಆ ಹೋಳಲ್ಲಿ ಒಂದು ಹೋಳು ಅಂದರೆ ಒಂದು ಪೀಸ್ ಇರುತ್ತಲ್ಲ, ಆ ಒಂದು ಪೀಸನ್ನು ಮಾತ್ರ ಹುಳಿ ಹಿಂಡಿದ್ರೆ ಸಾಕು. ಅರ್ಧ ಲೀಟ್ರ್ ಹಾಲಿಗೆ ಚೆನ್ನಾಗಿ ಹಾಲು ಒಡೆಯುತ್ತೆ. ಆ ಥರ ಹಾಲು ಒಡೆದ್ಮೇಲೆ ಆ ನೀರಿನ ಅಂಶ ಇರುತ್ತಲ್ಲ, ಅದನ್ನು ವೇಸ್ಟ್ ಮಾಡಿ ಚೆಲ್ಲಬಾರ್ದು. ಆ ನೀರಲ್ಲೇ ಚೆನ್ನಾಗಿ ಕುದಿಸ್ಬೇಕು. ಆ ಥರ ಅಂದರೆ ನೀರೆಲ್ಲ ಹೀರ್ಕೋಬೇಕು. ಆ ಥರ ನೀವು ಚೆನ್ನಾಗಿ ಕುದಿಸಿ, ಅಂದರೆ ಇಮ್ರ್ಕೋಬೇಕು ಅಂತಾರೆ ಕೆಲವೊಂದು ಕಡೆ, ಕೆಲವೊಂದು ಕಡೆ ಹೀರ್ಕೋಬೇಕು ಅಂತಾರೆ. ನೋಡಿ, ಇದೇ ಥರ ನೀವು ಡ್ರೈ ಆಗೋ ತನಕನೂ ಕುದಿಸ್ಬೇಕು. ಕುದಿಸಿ ಆದಮೇಲೆ ನಮಗೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಶುಗರ್ನ ಆ್ಯಡ್ ಮಾಡ್ಕೋಬೇಕು. ಶುಗರ್ ಇಷ್ಟಪಡದೇ ಇರೋರು ಜೋನ್ ಬೆಲ್ಲ ಆ ಥರ ಎಲ್ಲ ಸಿಗುತ್ತೆ, ಆ ಥರ ಬೆಲ್ಲ ಆದರೂ ಹಾಕ್ರಿ, ಇಲ್ಲಾಂದರೆ ಡೈರೆಕ್ಟಾಗಿ ಪುಡಿ ಮಾಡಿಬಿಟ್ಟು ಬೆಲ್ಲ ಆದರೂ ಹಾಕೋಬೋದು. ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ನೋಡಿ, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಕಡಿಮೆ ಸ್ವೀಟ್ ಬೇಕು ಅಂತಂದರೆ ಕಡಿಮೆ ಹಾಕೋಬೋದು. ಇಷ್ಟನ್ನು ಸಕ್ಕರೆನ ಹಾಕ್ಬಿಟ್ಟು ನೀರೇನು ಆ್ಯಡ್ ಮಾಡ್ದೇನೆ ಇದೇ ಥರನೇ ಫ್ರೈ ಅಂದರೆ ಡ್ರೈ ಮಾಡ್ಕೊತಾ ಇರಬೇಕು. ಇದು ನೋಡಿ ಎಷ್ಟು ಅಂದರೆ ನೀವು ಡ್ರೈ ಮಾಡಿದಷ್ಟು ಒಳ್ಳೆ ಕಲರ್ ಬರುತ್ತೆ. ನಮಗೆ ಇಷ್ಟೇ ಕಲರ್ ಸಾಕು, ಹಾಗಾಗಿಬಿಟ್ಟು ನಾನು ಇಷ್ಟೇ ಫ್ರೈ ಮಾಡ್ಕೊಂಡೆ. ಇದಕ್ಕೆ ನಾನು ಒಂದು ಚಮಚದಷ್ಟು, ಅಂದರೆ ಸಾರಿನ ಚಮಚದಲ್ಲಿ ಒಂದು ಚಮಚದಷ್ಟು ನಾನು ಹಾಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಕುದಿಸಿರೋ ಅಂಥ ಹಾಲು, ಹಸಿ ಹಾಲಲ್ಲ. ಇಷ್ಟನ್ನು ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಹೊತ್ತು, ಅಂದರೆ ಒಂದು 5 ನಿಮಿಷ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೋಬೇಕು. ಯಾಕಂದರೆ ಒಣಗಿದಂಗೆ ಆಗಿರುತ್ತೆ. ನೀವು ಹಾಲು ಹಾಕಿದ್ಮೇಲೆ ಒಳ್ಳೆ ಹೂವು ಹೂವು ಬಂದಂಗೆ ಬರುತ್ತೆ, ಸೂಪರಾಗಿ ಬರುತ್ತೆ. ನಾನು ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಕ್ಲೋಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಅಷ್ಟೇ ಕ್ಲೋಸ್ ಮಾಡಿದರೆ ಸಾಕು. ಸ್ವಲ್ಪ ಮೇಲೆ ಬಾದಾಮಿ ಮತ್ತು ಗೋಡಂಬಿನೂ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿದ್ದೀನಿ. ಬೇಕು ಅಂದರೆ ಹಾಕ್ರಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈಗ ಬೆಳಗಾವಿ ಕುಂದ ರೆಡಿ ಆಯಿತು. ಬನ್ನಿ ತಿನ್ನೋಣ. Thank you.